ನಮಸ್ಕಾರ ವೀಕ್ಷಕರೇ, Chalukya Newsಗೆ ಸ್ವಾಗತ. ನಾನು ಶೀತಲ್. ಕ್ರಿಕೆಟ್ ಪ್ರೀತಿಯ ಜೊತೆಗೆ ಕೈಮಗ್ಗದ ಕಲೆಗೂ ಒಂದೇ ವೇದಿಕೆಯಲ್ಲಿ ಸನ್ಮಾನ ದೊರೆತಿದೆ. ಹೌದು, ತುಮಕೂರು ಜಿಲ್ಲೆಯ Pavagada ತಾಲೂಕಿನ ವೈ ಎನ್ ಹೊಸಕೋಟೆಯಲ್ಲಿ ಆರ್‌ಸಿಬಿ ಅಭಿಮಾನಿಯ ನೇಕಾರರು ವಿಶೇಷ ಸೀರೆ ಬಿಡುಗಡೆ ಮಾಡಿದ್ದಾರೆ. ಅದರಲ್ಲಿ ಏನೆಲ್ಲ ಇದೆ ಗೊತ್ತಾ? ಹದಿನೆಂಟು ವರ್ಷಗಳ ನಂತರ ಆರ್‌ಸಿಬಿಯ ಗೆಲುವು ಇಡೀ ಕರ್ನಾಟಕ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳ ಹರ್ಷೋದ್ಗಾರಕ್ಕೆ ಕಾರಣವಾಗಿತ್ತು. ಅಲ್ಲಿಂದ ಇಲ್ಲಿಯವರೆಗೂ ಆರ್‌ಸಿಬಿ ಕ್ರೇಜ್ ಮಾತ್ರ ಕಮ್ಮಿ ಆಗೇ ಇಲ್ಲ. Pavagada ರೇಷ್ಮೆ ನೇಕಾರರು ಮಾತ್ರ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ರೇಷ್ಮೆ ಸೀರೆಯಲ್ಲಿ ಆರ್‌ಸಿಬಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಗೆದ್ದ ಕಪ್, ವಿರಾಟ್ ಕೊಹ್ಲಿ ಮತ್ತು ತಂಡದ ನಾಯಕರ ಚಿತ್ರಗಳನ್ನ ಸುಂದರವಾಗಿ ಸೀರೆಯಲ್ಲಿ ಬಿಡಿಸಿ ಆರ್‌ಸಿಬಿಯ ವಿಜಯವನ್ನ ವಿಶೇಷವಾಗಿ ತೋರಿಸಿಕೊಟ್ಟಿದ್ದಾರೆ. Pavagada ಪುರುಷೋತ್ತಮ್ ಅವರು ನೇಕಾರರಾಗಿ ಕೆಲಸ ಮಾಡುತ್ತಿದ್ದು, ತಾನು ನೇಯುವ ಸೀರೆಯಲ್ಲೇ ಕಲೆ ಅರಳಿಸಿರುವ ವಿಶೇಷ ಪ್ರಯತ್ನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಆರ್‌ಸಿಬಿ ಅಭಿಮಾನಿಗಳು ಟಿ ಶರ್ಟ್ ಧರಿಸುವುದನ್ನ ನಾವು ನೋಡುತ್ತಿದ್ವು. ಆದರೆ ಇದೀಗ ಕ್ರಿಕೆಟ್ ಮಹಿಳಾ ಅಭಿಮಾನಿಗಳಿಗೆ ತಮ್ಮ ಇಚ್ಛೆಯ ಆರ್‌ಸಿಬಿ ಸೀರೆ ಧರಿಸುವ ಅವಕಾಶ ಲಭ್ಯವಾಗಿದ್ದು ಹೆಚ್ಚು ಖುಷಿ ನೀಡಿದೆ ಎಂದು ತಿಳಿಸಿದ್ದಾರೆ.
ಈ ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಪವರ್ ಲೂಮ್ಸ್ ಅಂತ ಬಂದಾಗ ನಾನು ತುಂಬಾ ಸರಿ ಹೇಳ್ತಾ ಇದ್ದೀನಿ, ನನ್ನ ಅರುಣ್ ಸಿಲ್ಕ್ ಹೌಸ್ ಅಲ್ಲಿ ಸುಮಾರು ಎಂಟರಿಂದ ಹತ್ತು ಸಿಲ್ಕ್ ಹೌಸ್ ಹೋಗ್ತಾ ಇದ್ವಿ ಏನೋ. ನಾವು ಅರುಣ್ ಸಿಲ್ಕ್ ಹೌಸ್ ಅಲ್ಲಿ ಹಲವಾರು ಸೀರೆ ಅಂದ್ರೆ ಅರುಣ್ ಸಿಲ್ಕ್ ಹೌಸ್ ಕೊಡ್ತಾ ಇದ್ವಿ. ಆಗ ನಾವು ತುಂಬಾ ಕಡೆ ಹೋದಾಗ ಮದನಪಲ್ಲಿ, ಧರ್ಮಾವರಮು, ಕಾಂಜೀವರಮು, ಆಮೇಲೆ ನಮ್ಮ ಏನು
Ilkal.
ಅಲ್ಲ ಈ ಕಡೆ ನೀಲಗಿರಿ, ಅವ್ರದ್ದೇ ಆದ ಬ್ರ್ಯಾಂಡ್ಸ್ ಇದೆ, ಅವ್ರದ್ದೇ ಆದ ಡಿಸೈನ್ಸ್ ಇದೆ. ನಮ್ಮ ವೈರ್ಲೆಸ್ ಕೂಡ ನಾವು ಮಾಡ್ಕೊಂಡಿರೋ ತಪ್ಪುಗಳೇನಂದ್ರೆ, ಧರ್ಮಾವರದಲ್ಲಿ ಹೆಂಗ್ ಮಾಡ್ತಾರೆ ಹಂಗ್ ಮಾಡಕ್ ಹೋಗೋದು, ಕಾಂಜೀವರಂ ಹೆಂಗ್ ಮಾಡ್ತಾರೆ ಹಂಗ್ ಮಾಡ್ಲಿಕ್ಕೆ ಹೋಗೋದು, ನಮ್ಮದೇ ಒಂದು ಬ್ರ್ಯಾಂಡ್ ಮಾಡ್ಕೊಂಡಿದ್ದು ನಮ್ಗೆ ಆಗಿಲ್ಲ. ವೈರ್ಲೆಸ್ ಕೋಟೆಲಿ ಇದೇ ತರದ ಸೀರೆ ಆಗುತ್ತೆ, ಈ ತರದ ನೂರಲ್ಲಿ ಸೀರೆ ಮಾಡ್ತೀವಿ ಅಂತ ನಾವು ಬ್ರ್ಯಾಂಡ್ ಮಾಡ್ಕೊಳ್ಳಿ. ಹಂಗಾಗಿ ಇವತ್ತಿನವರೆಗೂ ನಮ್ಮ ಹೆಸರು ವೈರ್ಲೆಸ್ ಕೋಟೆ ಇಷ್ಟು ಸಾವಿರ ಮನೆಗಳಿತ್ತು, ಇಷ್ಟು ಸಾವಿರ ಮನೆಗಳಿದ್ರು ಕೂಡ ನಮ್ಮದೇ ಆದಂತ ಒಂದು ಬ್ರ್ಯಾಂಡ್, ಮೊಳಕಾಲ್ಮೂರು ಬ್ರ್ಯಾಂಡ್ ಇದೆ. ನಮ್ಮದೇ ಸೀರೆ ತಗೊಂಡು ಮಾರ್ತೀವಿ, ನಮ್ಮ ಸೀರೆ ನಾವು ಮೊಳಕಾಲ್ಮೂರು ಸೀರೆ ಅಂತ ಮಾರ್ತೀವಿ. ಧರ್ಮಾವರದಲ್ಲಿ ಅದೇ, ನಾವು ಸಾವಿರಾರು ಮಕ್ಕಳಿಂದ ಮಾಡಿ ತಗೊಂಡು ಹೋಗೋ ಸೀರೆ ನಾವು ಧರ್ಮಾವರಂ ಸೀರೆ ಅಂತ ಮಾರ್ತೀವಿ.
ವೈಎನ್ ಹೊಸಕೋಟೆಯೇ ರೇಷ್ಮೆ ಸೀರೆಗಳಿಂದ ಹೆಸರುವಾಸಿ. ಆದರೆ ಸರಿಯಾದ ಬ್ರ್ಯಾಂಡ್ ಇಲ್ಲದ ಕಾರಣ ಗ್ರಾಮೀಣ ನೇಕಾರ ಪ್ರತಿಭೆ ಗಮನ ಸೆಳೆಯದೆ ಹೋಗುತ್ತಿತ್ತು. ಇದೀಗ ಆರ್‌ಸಿಬಿ ಸೀರೆ ಮೂಲಕ ಗ್ರಾಮೀಣ ನೇಕಾರರು ತಮ್ಮದೇ ಆದ ಮುದ್ರೆ ಮೂಡಿಸಿದ್ದಾರೆ. ಸೀರೆಯ ಬಿಡುಗಡೆ ಸಂದರ್ಭದಲ್ಲಿ ನೇಕಾರರ ಮುಖಂಡ ಉಮೇಶ್ ರವರು ಸರ್ಕಾರದಿಂದ ಸಮರ್ಪಕ ಸೌಲಭ್ಯಗಳು ಸಿಗುತ್ತಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದರು. ತಮ್ಮ ವೃತ್ತಿ ನೇಕಾರಿಕೆಯಿಂದಲೇ ಕಲೆ ಅರಳಿಸುವ ಗ್ರಾಮೀಣ ಪ್ರತಿಭೆಗಳಿಗೆ ಬೆಂಬಲ ನೀಡಲು ಕರೆಯನ್ನ ನೀಡಿದರು. ಕ್ರಿಕೆಟ್ ಪ್ರೀತಿಯನ್ನ ಕಲೆ ಮೂಲಕ ತೋರಿಸುತ್ತಿರುವ ವೈಎನ್ ಹೊಸಕೋಟೆಯ ನೇಕಾರರಿಗೆ ನಿಮ್ಮ ಬೆಂಬಲ ಅಗತ್ಯವಿದೆ ಎನ್ನುತ್ತಾರೆ ಇಲ್ಲಿನ ನೇಕಾರರು.
Chalukya News, ಜನರಿಗೋಸ್ಕರ.